ನನ್ನ ಮಕ್ಳಿಗೆ ಕರ್ಕೊಂಡೋಗಿ ಕಟಿಂಗ್ ಎಲ್ಲ ಮಾಡ್ತೀರಾ, ಬಟ್ಟೆ ಕೊಟ್ಟಿದ್ದೀರಾ, ಎಲ್ಲ ನಿಮ್ಮ ಕಡೆಯಿಂದ ನಮಗೆ ಭಾಳ ಉಪಕಾರ ಆಗುತ್ತೆ.
Thanks ಅಣ್ಣ,
ನೀವು ನಮ್ಮ ದೇವ್ರ ಇದ್ದಂಗೆ ಇದ್ದೀರಾ, ಆಯ್ತಾ?
thanks thanks ಅಣ್ಣ.
ನಿಮ್ಮನ್ನ ನಾವು ಸಾಯೋ ತನಕ ನಿಮ್ದು ಋಣದಾಗ ನಾವು ಬಿಡ್ತೀವಿ.
ಇಲ್ಲ ಇಲ್ಲ, ಆ ಥರ ಅಲ್ಲ.
ಜನ ಕಮೆಂಟ್ ಮಾಡ್ತಾರೆ ನೀವು ಪುನೀತ್ ರಾಜ್ಕುಮಾರ್ ತರ ಇದ್ದೀರಾ ಅಂತ.
ಏನಂತ? ಅಯ್ಯೋ, ಅಂತ ಮಹಾತ್ಮರ ಬಗ್ಗೆ ಮಾತಾಡೋ ಯೋಗ್ಯತೆ ನನಗೇ ಇಲ್ಲ. ಯಾಕಂದ್ರೆ ಅಂತ ಮಹಾತ್ಮರು ಅವ್ರ ಬಗ್ಗೆ ಮಾತಾಡ್ಬೇಕಂದ್ರುನು ಆ ಏನ್ ಹೇಳ್ತಾರೆ, ಈಗ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾವು ಪ್ರತಿದಿನ ಸ್ನಾನ ಮಾಡ್ಕೊಂಡು ನೀಟಾಗಿ ಬೊಟ್ಟಿಕೊಂಡು ನೀಟಾಗಿ ಹೋಗಿ ದೇವ್ರ ಮುಂದೆ ಕೈ ಮುಗಿತೀವಲ್ಲ, ಆ ತರ ಅವ್ರಿಗೂ ಕೂಡ ಆ ಮಾತಾಡ್ಬೇಕಂದ್ರೆ ಸ್ನಾನ ಗಿನ ಮಾಡ್ಕೊಂಡು ಕೈ ನೀಟಾಗಿ ಬೊಟ್ಟಿಟ್ಕೊಂಡು ಚಪ್ಪಲಿ ಹಾಕ್ದಲೇ ಅವ್ರ ಬಗ್ಗೆ ಮಾತಾಡ್ಬೇಕು. ಅವಾಗ ಅವ್ರಿಗೊಂದು ಗೌರವ. ಯಾಕಂದ್ರೆ ಅಂತ ಮಹಾತ್ಮರು ನಮ್ ಸಮಾಜದಲ್ಲಿ ಹುಟ್ಟುತ್ತಾ ಇರ್ಬೇಕು, ಮತ್ತೆ ಮತ್ತೆ ಪ್ರತಿಯೊಬ್ಬರ ಮನೇಲೂ ಪುನೀತ್ ಸರ್ ಹುಡ್ತಾನೆ ಇರ್ಬೇಕು ಅನ್ನೋದೇ ನನ್ನ ಆಸೆ. ಯಾಕಂದ್ರೆ ಆ ಅವ್ರ ತರ ವ್ಯಕ್ತಿತ್ವ ಎಲ್ರಲ್ಲೂ ಬರೋದಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಬಂದ್ರು ಕೂಡ ಆ ತುಂಬಾ ಖುಷಿ ಪಡ್ತೀನಿ ನಾನು. ಯಾಕಂದ್ರೆ ಇವತ್ತಿನ ಒಂದು ಕಾಲಘಟ್ಟಕ್ಕೆ, ಇವತ್ತಿನ ಒಂದು ಸಮಾಜದಲ್ಲಿ ಆ ಆ ತರ ಒಂದು ಸಮಾಜ ಸೇವೆನ ಮಾಡಿ ಯಾರಿಗೂ ತಿಳಿದಂಗೆ ಸಾವಿರಾರು ಜನಕ್ಕೆ ಸಹಾಯ ಮಾಡಿ ಇವತ್ತು ಆ ಸಮಾಜಕ್ಕೇನೆ ಮಾದರಿಯಾಗಿ ಅವರು ನಮ್ಗೆ ಒಂದ್ ಒಳ್ಳೆ ಕೊಡುಗೆ ಕೊಟ್ಟು ಹೋದ್ರು. ಈ ರೀತಿ ಬದುಕ್ಬೇಕು ಮನುಷ್ಯ, ನಾವು ಮನುಷ್ಯರಾಗಿ ಹುಟ್ಟದ್ಮೇಲೆ ನಾವ್ ಹಿಂಗೆ ಇರ್ಬೇಕು ಅನ್ನೋ ಸಂದೇಶ ಸಾರೋಗಿದ್ದಾರೆ. ಸೊ ಅವ್ರು ಯಾವತ್ತಿದ್ರು ಗ್ರೇಟೆ, ಅವ್ರು ಯಾವತ್ತಿದ್ರು ದೇವ್ರೆ. ಸೊ ಸೂರ್ಯ ಚಂದ್ರ ಇರೋವರ್ಗುನು ಈ ಭೂಮಿ ಮೇಲೆ ಅವ್ರ ಹೆಸರನ್ನ ಅಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದು ದೇವ್ರ ಕೈಲೂ ಆಗಲ್ಲ.
ಸರ್, ನಿಮ್ಮ ಈ ನಗುಗೆ ಏನ್ ಸರ್ ಕಾರಣ?
ನಗುವೇ ನನ್ನ ಆಸ್ತಿ. ನನ್ನ ಹತ್ರ ಆರಡಿ ಮೂರಡಿ ಜಾಗನೂ ಇಲ್ಲ, ಹಂಗಾಗಿ ನನ್ನ ನಗುಲಿ ನನ್ನ ಆಸ್ತಿ ಇದೆ ಅಂತ ತೋರಿಸ್ತಾ ಇದೀನಿ ಜನಕ್ಕೆ. ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಒಂದ್ ಜಾಗಕ್ಕೆ ಹೋಗ್ತಾ ಇದೀವಿ. ಆ ಜಾಗ ಯಾವುದು ಏನು ಅಂತ ನೀವೇ ನೋಡ್ಬೇಕು. ನೋಡಿ, ನಾವ್ ಹೋಗ್ತಾ ಇರೋ ಜಾಗ ಕರೆಕ್ಟಾ ಅಲ್ವಾ ಅಂತ ಕಮೆಂಟು, ಫೇಸ್ಬುಕ್, ಯೂಟ್ಯೂಬ್ ಎಲ್ಲದ್ರಲ್ಲೂ ವಿಡಿಯೋ ನೋಡಿ ಕಮೆಂಟ್ ಮುಖಾಂತರ ಉತ್ತರ ತಿಳಿಸ್ಬೇಕು. ಆ ಜೊತೆಗೆ ನೀವು ಕೂಡ ಇಂಥ ಕಾರ್ಯಗಳಿಗೆ ಕೈ ಜೋಡಿಸ್ಬೇಕು. ಆ ಜಾಗ ಯಾವ್ದು ಯಾವ್ದು ಏನು ಅಂತ ತಿಳ್ಕೋಬೇಕು ಅಂದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕು, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಬೇಕು. ಸೊ ಇವಾಗ ಆಲ್ರೆಡಿ ನೋಡ್ಬೋದು, ಹಿಂದೆಗಡೆ ತುಂಬಾ ಜನರನ್ನ ತುಂಬಿಸ್ಕೊಂಡು ಹೋಯ್ತಾ ಇದೀನಿ. ನೋಡ್ತಾ ಇದೀರಾ, ಕೂತ್ಕೊಳ್ಳೋಕ್ ಜಾಗ ಇಲ್ಲ, ಆದ್ರೂ ತುಂಬಿಸ್ಕೊಂಡು ಹೋಯ್ತಾ ಇದೀನಿ.
ಸೊ ಬನ್ನಿ ನಮ್ ಜೊತೆ ಬಂದು ನೀವು ನಮ್ಮ ಕೆಲಸ ಹೇಗಿರತ್ತೆ, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ, ಏನ್ ಮಾಡಕ್ ಹೊರಟಿದೀವಿ ಅನ್ನೋ ಪ್ರತಿಯೊಂದು ಅಪ್ಡೇಟ್ಸ್ ನ ನೀವು ನೋಡ್ತಾ ಇರ್ಬೋದು ಯಾವಾಗ್ಲೂ. ನಮ್ಮ ಪ್ರತಿಯೊಂದು ಅಪ್ಡೇಟ್ ನ ನೀವು ನೋಡ್ಬೇಕಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಪೇಜ್ ನ ಲೈಕ್ ಮಾಡ್ಬೇಕು, ಫಾಲೋ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕು. ನಮ್ಮ ಪೇಜ್ ನ ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ನೋಡಿ ಅದ್ರ ಮಜಾನ, ನೀವು ನಿಜವಾಗ್ಲೂ ಖುಷಿ ಪಡ್ತೀರಾ. ನಿಮ್ಗೆ ಇಷ್ಟ ಆಗುವಂತ ಕೆಲ್ಸನೇ ನಾವು ಮಾಡ್ತೀವಿ ಅಂತ ನಾವ್ ಅನ್ಕೊಂಡಿದೀವಿ. ಸೊ ಬನ್ನಿ, ಇವಾಗ ನಾವು ನಮ್ಮ ಆಶ್ರಮದಿಂದ ಸರಿಸುಮಾರು ಒಂದ್ ಇಪ್ಪತ್ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತ ಒಂದು ಜಾಗಕ್ಕೆ ಹೋಗ್ತಾ ಇದೀವಿ. ಆ ಜಾಗ ಹೇಗಿರುತ್ತೆ ನನ್ನ ನೋಡೋರಂತೆ, ನಮ್ ಜೊತೆಲೇ ಇರಿ ನೀವು ಕೂಡ. Thank you. ಬನ್ನಿ ನೋಡೋಣ, ರಸ್ತೆ ನೋಡಿ ಹೇಗಿದೆ ಅಕ್ಕಪಕ್ಕ. ಒಳ್ಳೆಗೆ ನೀವು ಕೂಡ ನಮ್ಮ ಆಶ್ರಮಕ್ಕೆ ಬರ್ಬೇಕು ಅಂದ್ರೆ ಏನಿಲ್ಲ, ಸಿಂಪಲ್. ಮೆಜೆಸ್ಟಿಕ್ ಇಂದ ನೀವು ಸೀದಾ ಹೊರಟ್ರೆ ಸೀದಾ ಮಾಗಡಿ ರೋಡು, ಮಾಗಡಿ ರೋಡ್ ಇಂದ ತಾವರೆಕೆರೆ, ತಾವರೆಕೆರೆಯಿಂದ ರೈಟ್ ತಗೊಂಡ್ ನೆಲಮಂಗಲ ರೋಡ್ ಅಲ್ಲಿ ಸೀದಾ ಬಂದ್ರೆ ಸೊಂಡೆಗುಪ್ಪ ಅಂತ ಒಂದ್ ಗ್ರಾಮ ಸಿಗುತ್ತೆ. ಆ ಗ್ರಾಮದಲ್ಲಿ ಯಾರನ್ನಾದ್ರೂ ಕೇಳಿ ಬಾಣಸ್ವಾಡಿ ರೋಡ್ ಯಾವ್ದು ಅಂತ ಕೇಳಿದ್ರೆ ಹೇಳ್ತಾರೆ. ಅಲ್ಲಿಗೆ ಬಂದ್ರೆ ಸಿಗುತ್ತೆ ನೋಡಿ ಜನಸ್ನೇಹಿ ಸ್ವರ್ಗ. ಸ್ವರ್ಗದೊಳಗಡೆ ಬಂದ್ರೆ ಮುಗ್ದಾಯ್ತು, ಆಚೆ ಮತ್ತೆ ಆಚೆ ಹೋಗಕ್ ನೀವು ಮನ್ಸೇ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು. ಸೊ ಅಲ್ಲಿ ಇಲ್ಲಿ ದೇವ್ರೆಲ್ಲ ಇದ್ದಾನೆ ಅಂತ ಹುಡ್ಕೋರೆಲ್ಲ ದಯವಿಟ್ಟು ಒಂದ್ಸತಿ ಸ್ವರ್ಗಕ್ಕೆ ಭೇಟಿ ಕೊಡಿ. ಆದಷ್ಟು ನಿಮ್ಗೆ ಒಳ್ಳೇದಾಗ್ಲಿ, ಭಗವಂತ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಾನು ನೋಡಕ್ ತುಂಬಾ ಚೆನ್ನಾಗಿದೆ ನೋಡಿ, ಎಲ್ಲ ಬಸವನ್ಗೋಸ್ಕರ ಇದು ಇದ್ ಮಾಡ್ತಾವ್ರೆ, ಕಿಚಡಿ ಮಾಡಕ್ಕೆ. ಕಿಚಡಿನೇ ಏನೋದು ಕಿಚಾಯಿಸಕ್ಕೆ ಏನೋ ಸರಿ, ಹಸು ಕಿಚಾಯಿಸಕ್ಕೆ ಆ ಸಂಕ್ರಾಂತಿಗೆ.
ಆ, ಹಸು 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 ಎಗರ್ಸಕ್ಕೆ ಸಂಕ್ರಾಂತಿಗೆ.
ಹೌದು, ನಮಗೆ ಅದೆಲ್ಲ ಹೇಳಕ್ ಬರಲ್ಲ, ಯಾಕಂದ್ರೆ ನಮ್ ಲೈಫಲ್ಲಿ ಅವೆಲ್ಲ ಮಾಡೋಷ್ಟು ಟೈಮು ಪುರ್ಸೊತ್ತು ನಮಗ್ ದೇವ್ರು ಸಿಕ್ಲಿಲ್ಲ, ಕೊಡ್ಲಿಲ್ಲ. ಸೊ ಬನ್ನಿ ನೋಡೋಣ, ತೋರ್ಸಿ ಎಲ್ಲ ರೋಡ್ ನೋಡ್ಲಿ ಹೆಂಗಿದೆ ಅಂತ. ಜನಸ್ನೇಹಿ ಸಂಸ್ಥೆ ಒಳ್ಳೊಳ್ಳೆ ಕೆಲ್ಸಗಳನ್ನ ಮಾಡ್ತಾ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ. ಆ ಪ್ರತಿಯೊಬ್ರು ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕೊಂಡ್ ಗಾಡಿ ಓಡಿಸಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಂಗೆ ಅಷ್ಟೊಂದು ಚೆನ್ನಾಗಿ ಗಾಡಿ ಓಡ್ಸಕ್ ಬರಲ್ಲ, ಅಲ್ಪ ಸ್ವಲ್ಪ ಕಲ್ತಿದ್ದೀನಿ, ಆ ಓಡಿಸ್ತೀನಿ ಸ್ವಲ್ಪ ಸ್ವಲ್ಪ ಅಷ್ಟೇ, ಚೆನ್ನಾಗಿ ಓಡ್ಸಕ್ ಬರಲ್ಲ. ನಾನು ಚೆನ್ನಾಗಿ ಓಡಿಸಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಹಸಿದವರ ಮನೆ ಬಾಗಿಲಿಗೆ ಜನಸ್ನೇಹಿ ತಂಡ. ಇವ್ರ ಹೆಸರು ಬಂದ್ಬಿಟ್ಟು ಶಶಿ ಅನ್ಬಿಟ್ಟು. ಸೊ ಇವ್ರು ಬಂದ್ಬಿಟ್ಟು ಇಲ್ಲಿ ನಮ್ಮ ಮಾಗಡಿ ರೋಡಲ್ಲಿ ಗುಡಿಸ್ಲುಗಳಿದೆ, ಇಲ್ಲೊಂದು ಮೂವತ್ತೈದು ಗುಡಿಸ್ಲುಗಳಿದೆ. ಎಲ್ಲ ಪಾಪ ಕೂಲಿ ಕಾರ್ಮಿಕರು, ಆ ಪೇಪರ್ ಆಯುವಂತ ಕೆಲಸವನ್ನ ಮಾಡ್ತಾರೆ. ಬಟ್ ದಿನನಿತ್ಯದ ಜೀವನಕ್ಕಾಗಿ ತುಂಬಾ ಹೋರಾಟ ಮಾಡ್ತಾರೆ. ಇವ್ರಿಗೆ ಮೂರ್ ಜನ ಮಕ್ಳಿದ್ದಾರೆ, ಹೆಣ್ಮಕ್ಳು, ಇಬ್ರು ಹೆಣ್ಮಕ್ಳು, ಒಂದ್ ಗಂಡ್ ಮಗು.
ಆ ತುಂಬಾ ಕಷ್ಟ ಆಗತ್ತೆ ಜೀವನ ಸಾಗಿಸೋದು. ಸೊ ಇಲ್ಲಿ ಯಾವುದೇ ತರದ ಸರ್ಕಾರದ ಸವಲತ್ತುಗಳಾಗ್ಲಿ ಏನಂದ್ರೆ ಏನು ಇಲ್ಲ ಅನ್ಕೊಳ್ಳಿ. ಒಂದು ನೀರು ಕೂಡ ವ್ಯವಸ್ಥೆ ಇಲ್ಲಿ ಸರಿಯಾಗಿಲ್ಲ. ಯಾಕಂದ್ರೆ ಇವ್ರ ಪರಿಸ್ಥಿತಿ ನೋಡಿದ್ರೆ ನೀವು ಅರ್ಥ ಮಾಡ್ಕೊಂತೀರಾ ಅನ್ಕೊಂಡಿದೀನಿ. ಸೊ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಕೈಲಾದಷ್ಟು ಮಟ್ಟಕ್ಕೆ ಇವತ್ತು ನಾವು ಊಟ ತಂದು ಕೊಟ್ಬಿಡ್ಬೋದು, ಬಟ್ ಅವತ್ತಿಗೆ ಮಾತ್ರ ಸೀಮಿತವಾಗಿರುತ್ತೆ. ಬಟ್ ಅದಕ್ಕೆ ಮೀರಿದ ಏನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಮಾಡಿ ಪ್ರತಿಯೊಂದು ಕುಟುಂಬಕ್ಕೆ ಅಟ್ಲೀಸ್ಟ್ ಹದಿನೈದು ದಿವಸ ಆಗುತ್ತೋ ಒಂದ್ ತಿಂಗಳಾಗುತ್ತೋ ಗೊತ್ತಿಲ್ಲ, ಸೊ ಅಷ್ಟು ಕಿಟ್ಟನ್ನ ಅವ್ರಿಗೆ ತಲುಪಿಸ್ಬೇಕಂತ ಪ್ಲಾನ್ ಮಾಡಿದೆ. ಸೊ ಹಾಗಾಗಿ ಪ್ರತಿಯೊಂದು ಮನೆಗೆ ಇಲ್ಲಿರ್ತಕ್ಕಂಥ ಎಷ್ಟು ಮನೆ ಇದೆ ಅಣ್ಣ?
ಮೂವತ್ತೈದು.
ಮೂವತ್ತೈದು ಮನೆಗಳಿದೆ. ಮೂವತ್ತೈದು ಮನೆಗಳಿಗೂ ಸರಿಸುಮಾರು ಎರಡರಿಂದ ಮೂರು ತಿಂಗಳಿಗೆ ಆಗುವಷ್ಟು ರೇಷನ್ ಅನ್ನ ಕೊಡ್ಬೇಕಂತ ಡಿಸೈಡ್ ಮಾಡಿದೀನಿ. ಸೊ ಇದೆಷ್ಟು ದಿನ ಬರುತ್ತೋ ಗೊತ್ತಿಲ್ಲ. ಆ ಮೊದಲನೇದಾಗಿ ನಮಸ್ಕಾರ ಅಣ್ಣ, ಹೇಗಿದೆ ಪರಿಸ್ಥಿತಿ ನಿಮ್ದು?
ತುಂಬಾ ಕಷ್ಟದಲ್ಲಿ ಇದೀವಣ್ಣ.
ಹಾ
ಏನಂದ್ರೆ ಏನು ಇಲ್ಲ. ಮನೆಗೆ ರೇಷನ್ ಇವತ್ತು ದುಡಿಯೋದು ಬೆಳಗ್ಗೆ ಸಾಯಂಕಾಲಕ್ಕೆ ಇಲ್ಲ.
ಹ್ಮ್
ದುಡಿಯೋದು ಅಲ್ಲೇ ಸರಿ ಆಯ್ತೈತೆ.
ಹ್ಮ್
ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ, ಇನ್ನೂರೈವತ್ತು ರೂಪಾಯಿ ಅಲ್ಲಿಗೆ ಸರಿ ಆಯ್ತೈತೆ.
ಹ್ಮ್ ಹ್ಮ್
ಮಕ್ಕಳಿಗೆ ಟೀಗೆ, ಅವರಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಹತ್ತತ್ತು ರೂಪಾಯಿ ಕೊಡಬೇಕು ಅಂದರೆ ಸ್ಕೂಲ್ಗೆ ಹೋಗಲ್ಲ.
ಹ್ಮ್ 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 ಹ್ಮ್
ಅದರಿಂದ ನಮ್ಮ ತಗ ಎಷ್ಟೇ ದುಡಿದ್ರೂ ನಮ್ಮ ತಗ ಇರಲ್ಲ.
ಹ್ಮ್ ಊಟ ತಿಂಡಿಗೆ ಏನ್ ಮಾಡ್ತೀರಾ?
ಏನೋ ಆದರೆ ಒಂದು ಕೆ ಜಿ ಅಕ್ಕಿ ತೊಗೊಂಬರ್ತೀವಿ, ಮಕ್ಕಳೆಲ್ಲ ಮಾಡ್ಕೊಂಡು ತಿಂತೀವಿ. ಬೆಳಗಿಗೆ ಅದೇ ಇರ್ತೈತೆ, ಅದೇ ತಿನ್ಕೊಂಡು ಮಕ್ಳಿಗೆ ಸ್ಕೂಲಿಗೆ ಕಳಿಸ್ತೀವಿ.
ಹೆಂಗೆ ಇದ್ರಲ್ಲಿ ಜೀವನ ಮಾಡಕ್ ಆಗುತ್ತಾ?
ಆಗ್ತಾ ಇಲ್ಲ.
ಇದ್ರೊಳಗೆ ನಿಜವಾಗ್ಲು ನಾವು ನನ್ಗೇನ್ ಅನ್ಸುತ್ತೆ ಗೊತ್ತಾ, ಪ್ರಾಣಿ ಪಕ್ಷಿಗಳೇ ತುಂಬಾ ಚೆನ್ನಾಗಿ ಬದುಕ್ತವೆ ಅಲ್ವಾ?
ಹೌದು, ಅದಕ್ಕಿಂತ ಕಡೆ ಆಗ್ಬಿಟ್ಟಿದೀವಿ ನಾವು.
ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಯಾಕೆ ನಮ್ ಸಮಾಜದಲ್ಲಿ ಯಾಕೆ ನಿಮ್ಗೆ ಯಾರು ಕೈ ಜೋಡಿಸ್ತಾ ಇಲ್ಲ?
ಸಪೋರ್ಟ್ ಮಾಡ್ತಾ ಇಲ್ಲ ಯಾರು, ಸಪೋರ್ಟ್ ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ.
ಹ್ಮ್ ಯಾರು ಯಾರು ಲೋಕಲ್ ಲೀಡರ್ಸ್ ಯಾರು ಸಪೋರ್ಟ್ ಮಾಡ?
ಈ ಎಮ್ ಎಲ್ ಎ ಬಂದ್ರು ಅದೊಂದು ನೀರಿನ ಟ್ಯಾಂಕಿ ಒಂದು ಕೂರಿಸ್ರು ಅಷ್ಟೇ.
ಹಾ, ನೀರ್ ಬರ್ತಾಯ್ತಾ? ಹೋಗ್ಲಿ, ನೀರ್ ಬರ್ತಾ.
ಹ್ಞೂ, ಬರ್ತೈತೆ.
ಓಕೆ, ಧನ್ಯವಾದಗಳು ಅವ್ರಿಗೆ.
ಮೊದಲು ನೀರು ಇರ್ಲಿತ್ತಿಲ್ಲ, ಅಲ್ಲೋಗಿ ಆ ಬಿಲ್ಡಿಂಗ್ ಹತ್ರ ಹೋಗಿ ಹಿಡ್ಕೊಂಬರ್ತಾ ಇದ್ವು.
ಹ್ಮ್
ಆಮೇಲೆ ನಾವು ಎಲ್ಲ ಹೋಗ್ಬಿಟ್ಟು ಇಲ್ಲಿ ಪಂಚಾಯತ್ ಹತ್ರ ಹೋಗ್ಬಿಟ್ಟು ಜಗಳ ಮಾಡ್ದು.
ಈಗ ನಾನ್ ಏನ್ ಕೇಳ್ತೀನಿ ಅಂದ್ರೆ, ಮೂವತ್ತೈದು ಕುಟುಂಬಗಳಿಗೆ ಸರಿಸುಮಾರು ಹೆಚ್ಚು ಕಮ್ಮಿ ನೂರೈವತ್ತು ಜನ ಮೇಲಿದ್ದೀರಾ ಇಲ್ಲಿ ಅಲ್ವಾ?
ಹೌದೌದು, ಇದು
ಪ್ರತಿಯೊಂದು ಕುಟುಂಬನೂ ಎಷ್ಟು ಕಷ್ಟದಲ್ಲಿದೆ ಅಂತ ನಾನು ಯೋಚನೆ ಮಾಡ್ತಾ ಇದೀನಿ. ಊಟಕ್ಕೆ ತಿಂಡಿಗೆ ಬಹಳ ಕಷ್ಟ ಇದೆ ಅಲ್ವಾ ಅಣ್ಣ? ಸೊ ಇಂಥ ಇದ್ರಲ್ಲಿ ಈ ಮಕ್ಕಳನ್ನ ಸಾಕೋದು ತುಂಬಾ ಕಷ್ಟ ಇದೆ. ಸೊ ನೀವ್ ಯಾಕೆ ಸರ್ಕಾರಕ್ಕೆ ಯಾವ್ದು ನೀವೇನು ಅನ್ ಕೇಳೇ ಇಲ್ವಾ ನೀವು ಯಾವತ್ತೂನು?
ಕೇಳಿ ನಾವು ಕೇಳಿ ಅವ್ರ ತಗ ತೂ ಅನ್ಸ್ಕೊಳಕ್ಕಿಂತ ನಮ್ ನಮ್ ಚಾ ಕಾಲ್ ಮೇಲೆ ನಾವು ನಿಂತ್ಕೊಬೇಕು ಅಂತ ಆಸೆ ಆಗಿದ್ದು ನಾವ್ ಏನು ಕೇಳ್ತಾ ಇಲ್ಲ.
ಹ್ಮ್ ಆ ಸ್ನೇಹಿತರೆ ನೋಡಿ ನೋಡಿ ಅವ್ರದ್ದು ಎಷ್ಟು ಸ್ವಾಭಿಮಾನ ನೋಡಿ. ದಯವಿಟ್ಟು ಯಾರ ಹತ್ರ ಹೋದ್ರು ಏನೂ ಪ್ರಯೋಜನ ಇಲ್ಲ ಅಂತ ಅವ್ರಿಗೆ ಅರ್ಥ ಆಗ್ಬಿಟ್ಟಿದೆ. ಅದಕ್ಕೆ ಅವ್ರು ಯಾರ ಹತ್ರ ಹೋಗೋದ್ ಬೇಡ, ದೇವ್ರ ಏನ್ ಮಾಡ್ತಾನೋ ಅದ್ರಲ್ಲೇ ನಾವು ಬದುಕನ, ದೇವ್ರು ನಮ್ಗೆ ಎಷ್ಟು ಶಕ್ತಿ ಕೊಟ್ಟಿದಾರೋ ಅದ್ರಲ್ಲೇ ನಾವು ಸಾಕನ ಅಂತ ಹೇಳಿ ಇಷ್ಟು ಕಷ್ಟ ಪಡ್ತಿದ್ದಾರೆ. ಸೊ ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ. ನಮ್ ಸಮಾಜದ ದುರ್ಸ್ಥಿತಿ ನೋಡ್ಬಿಟ್ರೆ ಬಹಳ ಬೇಜಾರಾಗತ್ತೆ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡೋಂಥವ್ರು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ಮೂವತ್ತೈದು ಕುಟುಂಬಗಳಿದೆ. ಇವತ್ತು ನಾನು ಎರಡು ಕುಟುಂಬಗಳಿಗೆ ಅಷ್ಟೇ ಕೊಟ್ಟಿರೋದು. ಇನ್ನೂ ಹೆಚ್ಚು ಕಮ್ಮಿ ಮೂವತ್ತ ಮೂರು ಕುಟುಂಬಗಳಿಗೆ ಈ ತರದ್ದು ಕಿಟ್ಗಳನ್ನ ಕೊಡ್ಬೇಕು. ನೀವು ಕೂಡ ಕೈ ಜೋಡಿಸ್ಬೋದು. ನೀವು ಕೊಡೋಂತ ಒಂದೊಂದು ರೂಪಾಯಿ ಕೂಡ ಎಷ್ಟೋ ಜನರ ಹೊಟ್ಟೆ ತುಂಬುತ್ತೆ. ಜೊತೆಗೆ ನಾವು ಕೂಡ ಅಲ್ಲಿ ಬರ್ತೀವಿ ಸರ್, ವಿಸಿಟ್ ಮಾಡ್ತೀವಿ, ಆ ಕುಟುಂಬಕ್ಕೆ ನಾವು ಕೊಡ್ತೀವಿ ಅನ್ನೋರು ಪ್ರತಿಯೊಬ್ಬರಿಗೂ ಒಂದೊಂದು ಕುಟುಂಬಕ್ಕೆ ರೇಷನ್ ಕಿಟ್ಗಳನ್ನ ತಂದ್ಕೊಡುವಂತ ಅವಕಾಶ ಇದೆ. ದಯವಿಟ್ಟು ತಂದ್ಕೊಡಿ ಪ್ಲೀಸ್. ನಮಸ್ಕಾರ, ನಿಮ್ ನಿಜವಾಗ್ಲೂ ನಿಮ್ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ. ಎಷ್ಟೋ ಜನರು ಹೊಟ್ಟೆ ಹಸ್ಕೊಂಡಿದ್ದಾರೆ. ಆ ಹಸ್ಕೊಂಡಿರೋಂಥವ್ರ ಮನೆ ಬಾಗಿಲಿಗೆ ಊಟ ತಲುಪ್ಸೋಣ, ದಯವಿಟ್ಟು ಸಹಾಯ ಮಾಡಿ.